ಬಹು ದಶಕಗಳ ಕಾಲ ಕನ್ನಡ ಚಿತ್ರರಂಗವನ್ನ ಆಳಿದ ಮೇರು ನಟಿ, ನಾಯಕಿ ಪಾತ್ರಕ್ಕೂ ಸೈ, ಪೋಷಕ ಪಾತ್ರಕ್ಕೂ ಜೈ ಎಂದು ಆರ್ನೂರಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಮಹಾ ಕಲಾವಿದೆ ದಿವಂಗತ ನಟಿ ಲೀಲಾವತಿಯವರು. ಇವರು ನಾನಾಯ್ತು ನನ್ನ ಪಾಡಾಯ್ತು ಅಂತ ಇದ್ದವರಲ್ಲ. ಜನಗಳಿಗೆ ಸಹಾಯ ಆಗಲಿ ಅಂತ ಉಚಿತ ಆಸ್ಪತ್ರೆ ತೆರೆದ್ರು. ಕಷ್ಟ ಅಂತ ಬಂದವರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದ ಮಾತೃ ಹೃದಯಿ ಲೀಲಾವತಿಯವರು. ಅಮ್ಮನ ಸಹಾಯ ಮಾಡುವ ಗುಣವನ್ನ ಮಗ ವಿನೋದ್ ರಾಜ್ ಅವರು ಬಿಡದೆ ರೂಢಿಸಿಕೊಂಡು ಹೋಗುತ್ತಿದ್ದಾರೆ. ವೀಕ್ಷಕರೇ, ಬರಗಾಲದ ಛಾಯೆ ಆವರಿಸಿಕೊಂಡಿದೆ. ಮಳೆ ಸರಿಯಾದ ಸಮಯಕ್ಕೆ ಆಗದೆ ರೈತರ ಜೀವನದ ಜೊತೆ ಆಟ ಆಡ್ತಾ ಇದೆ. ಆದ್ರೆ ಈಗ ಬೇಸಿಗೆ, ರೈತರು ಮಳೆಗಾಲದಲ್ಲಿ ಮಳೆ ಬಾರದಿದ್ದಕ್ಕೆ ರೈತರು ದನಕರುಗಳಿಗೆ ಮೇವು ಕೂಡ ಬೆಳೆಯಲು ಸಾಧ್ಯವಾಗಲಿಲ್ಲ. ಈ ಬರಗಾಲ ಸುಡು ಬಿಸಿಲಿನಲ್ಲಿ ಮೇವಿಲ್ಲದೆ ದನಕರುಗಳ ಪರಿಸ್ಥಿತಿ ಹೇಳತೀರದಾಗಿದೆ. ಹೀಗಾಗಿ ವಿನೋದ್ ರಾಜ್ ಅವರು ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಸಿಂದಘಟ್ಟ ಗ್ರಾಮದ ರೈತರಿಗೆ ಒಂದು ಲೋಡ್ ಮೇವು ನೀಡಿ ಮಾನವೀಯತೆ ಮೆರೆದಿದ್ದಾರೆ. ರೈತರಿಗೆ ಸಹಾಯವಾಗಲಿ, ದನಕರುಗಳ ಹೊಟ್ಟೆಗೆ ಮೇವು ಸಿಗಲಿ ಎಂದು ದೊಡ್ಡಬಳ್ಳಾಪುರದಿಂದ ಒಂದು ಲೋಡ್ ಮೇವು ತಂದು ಗ್ರಾಮದ ರೈತರಿಗೆ ವಿತರಣೆ ಮಾಡಿ ತಾಯಿ ಲೀಲಾವತಿ ಅವರಂತೆ ರೈತರ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಈ ಕುರಿತು ಗ್ರಾಮದ ರೈತರು ಹೇಳಿದ್ದೇನೋ ನೋಡಿ.
ಸೇವೆ ಮಾಡೋದೆಲ್ಲ ಕಮ್ಮಿ. ಇವತ್ತು ವಿನೋದಣ್ಣ ಏನು ಗುರುತಿಸ್ಕೊಳ್ದಾನೆ ಇವತ್ತಿಂಥ ಸೇವೆ ಮಾಡೋಕ್ಕೆ ಬಂದವ್ರೆ ಅಂತ ಅಂದರೆ ಈ ದೇಶದಲ್ಲಿ ಇವರಂಥ ನಾಯಕರಿಗೆ ಅವಶ್ಯಕತೆ ಐತೆ. ಈ ನಾಯಕರು ಈ ದೇಶದಲ್ಲಿ ಒಳ್ಳೆ ಹೆಸರು ಪಡೀಲಿ, ಹೆಸರಾಗಿ ಬೆಳೀಲಿ ಅಂತವ ನೀವು ಈ ಮಾಧ್ಯಮದವರು ಇವರ ಹೆಸರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇಶಕ್ಕೆ ನ್ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡು ಇಂಥ ನಾಯಕರ ಅವಶ್ಯಕತೆ ಇದೆ. ಇವತ್ತು ರಾಜಕಾರಣಿಗಳು ದೇಶದಲ್ಲಿ ಏನೇನು ಸಿಗ್ತದೆ, ಏನೇನು ಆಯ್ತದೆ ರಾಜಕಾರಣ ನೋಡ್ಕೊಂಡು ನಿಂತಿರ್ತಾರೆ ಹೊರತು ನಮ್ಮ ರೈತರ ಬಗ್ಗೆ ಬರೀ ಮಾತಾಡ್ತಾರೆ ಹೊರತು ಅವ್ರನ್ನ ನೋಡೋರಿಲ್ಲ, ಕೇಳೋರಿಲ್ಲ. ಎಲ್ಲಿ ಬರಗಾಲ ಅದೇ, ಕುಡಿಯೋಕ್ಕೆ ನೀರಿಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಇವತ್ತು ಇವರು ಇವರು ಅಷ್ಟೂ ನೆಲಮಂಗಲದಿಂದ ಬಂದು ಇಲ್ಲಿ ನಮ್ಮ ಸೇವೆ ಮಾಡೋಕ್ಕೆ ಬಂದವ್ರೆ ಅಂತಂದರೆ ಇಂಥ ದೊಡ್ಡ ವ್ಯಕ್ತಿಗಳು ಈ ದೇಶದಲ್ಲಿ ಲಕ್ಷಕ್ಕೊಬ್ಬರು ಸಿಕ್ಕಲ್ಲ. ಇವರು ಇವ್ರ ಹೆಸರು ಕರ್ನಾಟಕದಲ್ಲಿ ರೈತರ ನಾಯಕರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕು ಅನ್ನೋದು ನಮ್ಮ ಆಸೆ.
ದನಕರುಗಳಿಗೆ ಮೇವು ಇಲ್ಲದ ಈ ಕೆಟ್ಟ ಪರಿಸ್ಥಿತಿ ಈ ಗ್ರಾಮಕ್ಕೆ ಮಾತ್ರ ಆವರಿಸಿಕೊಂಡಿಲ್ಲ. ರಾಜ್ಯದ ಹಲವು ಗ್ರಾಮದಲ್ಲಿ ಇದೇ ಕೆಟ್ಟ ಪರಿಸ್ಥಿತಿ ತಾಂಡವವಾಡ್ತಾ ಇದೆ. ಇಂತಹ ಸಮಯದಲ್ಲಿ ಸರ್ಕಾರ ರೈತರ ಕಷ್ಟಕ್ಕೆ ಸ್ಪಂದಿಸಿ ರೈತರಿಗೆ ಸಹಾಯ ಮಾಡಲು ಮುಂದಾಗಬೇಕಾದ ಸರ್ಕಾರ ಕೈಕಟ್ಟಿ ಕೂತಿದೆ. ಆದರೆ ವಿನೋದ್ ರಾಜ್ ಅವರು ಈ ಸಮಸ್ಯೆನ ಸೂಕ್ಷ್ಮವಾಗಿ ಅರಿತು ತಮ್ಮ ಕೈಲಾದಷ್ಟು ಸಹಾಯ ಮಾಡಲು ಮುಂದಾಗಿ ರೈತರಿಗೆ ಆಸರೆಯಾಗಿದ್ದು ಶ್ಲಾಘನೀಯ.
ತಾಯಿಯವರು ನಾವು ಅದಕ್ಕಿದ್ದಾಗ ಪಾಪ ನೋಡಕ್ ಬಂದಿದ್ರು. ನೋಡಕ್ ಬಂದು ಒಂದು ದೇವ್ರ ಫೋಟೋ ಕೊಟ್ಟರು, ಮಾತಾಡ್ಸಿಸಿ ನಮ್ಮ ತೋಟ ಇಡೀ ಸುತ್ತಿ ನೋಡಿ ಆಶ್ಚರ್ಯ ಬಿದ್ಬಿಟ್ರು ಅವರು. ಏನಣ್ಣ ಬಂಡೆ ಕಲ್ಲಲ್ಲಿ ಈ ಪಾಟಿ ಗಿಡ ಬೆಳೆದಿರ ನೀವು, ಅದು ಹೆಂಗೆ ನೀವು ಉಳಿಸ್ಕೊಂಡಿದ್ದೀರ, ಬಾರೆಗಳಲ್ಲೆಲ್ಲ ಗಿಡ ಬೆಳೆದಿರ, ಬಂಡೆ ಒಳಗೆಲ್ಲ ಗಿಡ ಬೆಳೆದಿರ, ಯಾವ ರೀತಿ ನೀರು ಹರಿಸ್ತೀರಾ ನೀವು? ಹೋಸ್ ಪೈಪ್ ಇಟ್ಕೊಂಡು ನೀರು ಹರಿಸಿದೀವಿ ನಾವು. ಇವಾಗಲೂ ನಮಗೆ ಬಿಸಿಲು ಆಗ್ತಾ ಇಲ್ಲ, ಆದರೂ ಪೈಪ್ಗಳು ಇಟ್ಕೊಂಡ್ಬಿಟ್ಟು ಜನ್ರೇಟರ್ ಇಟ್ಕೊಂಡ್ಬಿಟ್ಟು ಅದು ಸಾಯಬಾರ್ದು, ಹಸಿರು ಹೋಗ್ಬಾರ್ದು, ಎಷ್ಟೇ ಕಷ್ಟ ಆಗಲಿ. ನಾವು ಕುದುರೆ ಮೇಲೆ ಜೂಜ್ ಕಟ್ತೀವಿ, ಇನ್ನೊಂದ್ರ ಮೇಲೆ ಜೂಜ್ ಕಟ್ತೀವಿ, ಕ್ರಿಕೆಟ್ ಮೇಲೆ ಜೂಜ್ ಕಟ್ತೀವಿ, ಎಲ್ಲ ಜೂಜ್ ಕಟ್ತೀವಿ. ಜೀವನದ ಮಹಾ ದೊಡ್ಡ ಜೂಜು ಮಳೆ ಬರಲಿಲ್ಲ, ಬೆಳೆ ಆಗ್ಲಿಲ್ಲ ಅಂದಾಗ ಎಲ್ಲ ಜೂಜು ನಿಂತೋಗ್ಬಿಡ್ತದೆ. ಜೀವನನೇ ಒಂದು ಬೇರೆ ರೂಪ ತಗೊಂಡ್ಬಿಡ್ತದೆ. ಬದುಕಿಗೆ ಅರ್ಥನೇ ಇಲ್ದಿರ ಹೋಗ್ಬಿಡತ್ತೆ. ಆ ಬದುಕಿಗೆ ಅರ್ಥ ಕೊಟ್ಟಿರುವಂಥದ್ದೇನೆ ಈ ಭೂಮಿ ತಾಯಿ. ಅವಳ ಮೇಲೆ ನಿಂತಿದ್ದೀವಿ ನಾವು. ಅವಳ ಮೇಲೆ ಇರ್ತಕ್ಕಂಥ, ಅವಳು ನಮಗೆ ಕೊಟ್ಟಿರುವಂಥ ಸಹಕಾರ. ಬೆಳಗ್ಗೆ ಎದ್ದು ಹಾಲು ಕುಡಿತೀವಿ, ಕಾಫಿ ಮಾತ್ರ ಕುಡಿದ್ರೆ, ಕರಿ ಕಾಫಿ ಕುಡಿದ್ರೆ ಚೆನ್ನಾಗಿರಲ್ಲ. ಹಾಲು ಬೆರೆಸಿದಾಗ ಆಹಾ ಎಷ್ಟು ಚೆನ್ನಾಗಿದೆ ಅಂತೀವಿ. ಆ ಹಾಲು ಕೊಡೋ ಹಸುಗೆ ಮೇವು ಕೊಡೋ ಪರಿಸ್ಥಿತಿ ಇಲ್ಲ ಅನ್ನುವಂಥದ್ದು ನಮಗೆ ಎಷ್ಟು ಮುಂಚೆ ಅರ್ಥ ಆಗ್ಬೇಕಾಗಿರುವಂಥ ಅನಿವಾರ್ಯತೆ ಇದೆ ಅಂತಂತ ಹೇಳಿದ್ರೆ, ಒಂದೇ ಸರಿ ಯಾರು ಎಲ್ಲರೂ ಪರಿಹಾರನ ನಾವು ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ನಾವು ಅರ್ಥ ಮಾಡ್ಕೊಂಡ್ಬಿಟ್ಟಾಗ ಇಂಥ ಪರಿಸ್ಥಿತಿ ಬಂದಾಗ ಯೋಚನೆ ಮಾಡಬಾರ್ದು. ಏನಿದೆಯೋ, ಯಾವ ಪರಿಹಾರ ನಿಧಿ ಇದೆಯೋ ಅಲ್ಲಿಂದ ಹೋಗ್ತಾ ಇರ್ಬೇಕು. ಅದಕ್ಕೆ ಮೇವಿಗೆ ಹುಲ್ಲು ಭಾರಿ ಮುಖ್ಯ. ಏನೇ ನಾವು ಈ ಬೂಸ ಹಿಂಡಿ ಏನೇ ಕೊಟ್ಟರು ಕೂಡ ಈ ಹುಲ್ಲಿದೆಯಲ್ಲ ಮೇದ ರಾಗಿ ಹುಲ್ಲು, ಅದು ಭಾರಿ ಮುಖ್ಯ ಅದಕ್ಕೆ. ಪಾಪ ಅಂಥದ್ದು ನನ್ನ ತಾಯಿಯವರು ಬೆಳಗಾವಿಗೆ ಒಂದ್ಸರಿ ಕಳಿಸಿದ್ರು. ಆಮೇಲೆ ಈಗ ಅದೇ ನನ್ನ ತಾಯಿಯವರೆಲ್ಲ ಏನಪ್ಪ ಮಾಡಿದ್ರು ಅಂತ ಈತ ಫೋನ್ ಮಾಡಿದ್ರು. ಪಾಪ ಹದಿನೈದು ದಿವಸ ಆಗೋಯ್ತು. ನಾನು ನಮ್ಮ ಇವ್ರಿಗೆ, ನಮ್ಮ ಸತೀಶ್ ಅವ್ರಿಗೆ ಹೇಳಿ, ಪಾಪ ಹೆಂಗಾದ್ರೂ ಹುಡ್ಕಪ್ಪ ಮಾಡಪ್ಪ ಅಂತ ಹೆಚ್ಚು ಕಡಿಮೆ ಒಂದು ತಿಂಗಳೇ ಆಗೋಗ್ಬಿಡ್ತು ಪಾಪ. ನನಗೆ ಭಾರಿ ನೋವು ಮನ್ಸಿಗೆ. ಹೇಗೆ ಬಂದು ನಾನು ಕೊಡ್ಲೇಬೇಕು, ಬನ್ನಿ ನೋಡಿ ಬನ್ನಿ ನೋಡಿ ಅಂತಂತ ಹೇಳೋರು. ಈ ಸರಿ ನೋವಲ್ಲಿ ಕೇಳಿದ್ರು ನನಗೆ, ಎಲ್ಲ ನಾ ದನ ಕರುಗಳನ್ನ ಮಾರ್ಬಿಡ್ತೀನಿ, ಏ ಮಾರಕ್ ಹೋಗ್ಬೇಡಪ್ಪ ಮಾರಕ್ ಹೋಗ್ಬೇಡ, ನಾ ತರ್ತೀನಿ ಗ್ಯಾರಂಟಿ ಬರ್ತೀನಿ ನಾನು. ದೇವರು ಅವರ ಸಮಯಕ್ಕೆ ಸರಿಯಾಗಿ ಭಗವಂತ ನಮ್ಮನ್ನ ಇಲ್ಲಿ ಕಳಿಸಿರೋದು ನನಗೆ ಅಷ್ಟೇ ಸಂತೋಷ. ನನ್ನ ತಾಯಿಯವರ ಆಶೀರ್ವಾದ ನಿಜವಾಗ್ಲೂ ನಮ್ಮ ತಾಯಿಗಳು ಕೊಟ್ಟಿರೋದು ಸುಳ್ಳಲ್ಲ. ಬಡವ್ರಿಗೋಸ್ಕರ ಮನುಷ್ಯ ಬಾಳ್ಬೇಕು. ಶ್ರೀಮಂತಿಗೆ ಅದು ಒಂದು ಲಕ್ಷಣ, ಆದ್ರೆ ಈ ಬಡತನ ನಿರಂತರ, ಯಾವತ್ತೂ ಅದು ಅಳಿಯೋದಿಲ್ಲ. ಈ ಭೂಮಿ ಮೇಲೆ ಅದು ಅಳಿಯೋದಿಲ್ಲ. ಅದನ್ನ ಸ್ವಲ್ಪ ಆದ್ರೂ ನಾವು ಕಾಪಾಡಿ ಅವ್ರನ್ನ ಒಂದು ಹಂತಕ್ಕೆ ಮೇಲ್ ತಗೊಂಬರಕ್ಕೆ ಪ್ರಯತ್ನ ಪಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಮನೋಭಾವನೆ. ನನ್ನ ತಾಯಿಯವ್ರ ಮನೋಭಾವನೆನೇ ನಮ್ಮ ಮನೋಭಾವನೆ. ಅದರಂತೆ ಎಲ್ಲರ ಮನೋಭಾವನೆ ಸ್ಪಂದಿಸ್ಲಿ ಅಂತ ನಾನು ಭಗವಂತನ ಹತ್ರ ಬೇಡ್ಕೊತಾ ಇದ್ದೀನಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.